ಇನ್ನು ಜಾತಿ ಗಣತಿ ವಿಚಾರದಲ್ಲಿ ಹಿಂದೂ ಜಾತಿಗಳ ಜೊತೆ ಕ್ರಿಶ್ಚಿಯನ್ ಹೆಸರು ಸೇರಿಸಿರೋದು ಒಂದೆಡೆ ಆದರೆ, ಕುರುಬರನ್ನೇ ಎಸ್ ಟಿ ಪಟ್ಟಿಗೆ ಸೇರಿಸೋ ವಿಚಾರವಾಗಿ ಈಗ ಚರ್ಚೆಗೆ ಗ್ರಾಸವಾಗಿದೆ.
ಕುರುಬ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಜಾತಿ ಗಣತಿಗೆ ಮತಾಂತರದ ಕಿಚ್ಚು. ಕ್ರಿಶ್ಚಿಯನ್ ಜೊತೆ ಹಿಂದೂ ಜಾತಿಗಳ ಹೆಸರು, ಬಿಜೆಪಿ ನಾಯಕರ ವಿರೋಧ. ರಾಜ್ಯ ರಾಜಕೀಯದಲ್ಲಿ ಜಾತಿ ಜ್ವಾಲೆ ಮತ್ತೆ ಸಿಡಿದಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಜಾತಿ ಗಣತಿ ಆರಂಭವಾಗಲಿದೆ. ಆದರೆ ಜಾತಿ ಗಣತಿ ಕೈಪಿಡಿಯಲ್ಲಿ ಜಾತಿಗಳ ಪಟ್ಟಿ ನೀಡಿರೋ ಸರ್ಕಾರ ಕೆಲ ಹಿಂದೂ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ನಮೂದಿಸಲಾಗಿದೆ. ಇದು ಈಗ ಮತಾಂತರ ಮಲ್ಲಯುದ್ಧವಾಗಿ ಬದಲಾಗಿದೆ. ಸಿಎಂ ವಿರುದ್ಧ ವಾಗ್ದಾಳಿ ನಡೆಸಿದ ಆರ್ ಅಶೋಕ್ ಸಿದ್ದರಾಮಯ್ಯ ಮತಾಂತರದ ರಾಯಭಾರಿ ಅಂದಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ಎಂಬಿ ಪಾಟೀಲ್ ಹಿಂದೂಗಳಿಂದ ಕ್ರಿಶ್ಚಿಯನ್ಗೆ ಮತಾಂತರ ಆಗಿರೋರನ್ನ ಲೆಕ್ಕ ಮಾಡಿದ್ರೆ ತಪ್ಪೇನು ಅಂತ ಪ್ರಶ್ನಿಸಿದ್ದಾರೆ.
ಮತಾಂತರ ಮಾಡಕ್ಕೆ ಏನೇನ್ ಬೇಕು ವೇದಿಕೆನ ಅಷ್ಟು ಸಿದ್ದರಾಮಯ್ಯ ಮಾಡ್ಕೊಡ್ತಾ ಇದ್ದಾರೆ. ಮತಾಂತರದ ರಾಯಭಾರಿ, ಅಂಬಾಸಿಡರ್, ಮತಾಂತರದ ಕನ್ವರ್ಷನ್ ಮಾಡುವಂತ ಅಂಬಾಸಿಡರ್ ಯಾರಾದರೂ ಈ ರಾಜ್ಯದಲ್ಲಿದ್ರೆ that is Siddaramaiah.
ಅದು ಬೆರಳೆಣಿಕೆ ಅಂತ ಆದರೆ ಅವ್ರು ಕೌಂಟ್ ಮಾಡಬೇಕಾಗಿದ್ದು ಕರ್ತವ್ಯ ಇವತ್ತಿನ ದಿವಸ, ಕಮಿಷನ್ದು ಕರ್ತವ್ಯ ಇವತ್ತಿನ ದಿವಸ. ಅದನ್ನೇ ಮತ್ತು ಅದರಲ್ಲಿ ದೊಡ್ಡ ರಾಜಕಾರಣ ಮಾಡುವಂಥದ್ದು ಬೇಕಾಗಿಲ್ಲ. ಈಗ ಲಿಂಗಾಯತರಲ್ಲಿ ಎಷ್ಟು ಜನ ಕ್ರಿಶ್ಚಿಯನ್ ಇದ್ದಾರೆ?
ನೀವು ಎಚ್ಚರಿಕೆಯನ್ನ ಇರಬೇಕು. ಅಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಯಾರು ಮೆನ್ಷನ್ ಮಾಡ್ತೀರಾ ಇವ್ಯಾವು ಉಳಿಯಲ್ಲ. ನಮ್ಮ ಸರ್ಕಾರ ಬಂದ ತಕ್ಷಣ ಎಲ್ಲ ಈ ಇಡೀ ಮಾಡಿರೋದನ್ನೇ ವಜಾ ಮಾಡಾಕ್ಬಿಡ್ತೀವಿ ನಾವು.
ಎಲ್ಲರೂ ಅವ್ರು ಏನು ಬರ್ಸ್ಬೇಕಾಗೈತೆ ಅದನ್ನು ಬರ್ಸ್ಲಿ. ನೀವು ಅದನ್ನು ಬ ಅವರು ಬರ್ಸೋ ಸಲುವಾಗಿ ನೀವು ಯಾಕೆ ಟೆನ್ಷನ್ ತೊಗೊಳಕತ್ತೀರಿ?
ನಿಮ್ಮ ಜಾತಿ ಧರ್ಮ ಏನಿದೆಯೋ ಅದನ್ನ ಬರೆಸಿ ಎಂದ D C M. T V nine super exclusive ಸಂದರ್ಶನದಲ್ಲಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ನಿಮ್ಮ ಜಾತಿ ಧರ್ಮ ಯಾವುದಿದೆಯೋ ಅದನ್ನ ಬರೆಸಿ ಅಂದಿದ್ದಾರೆ.
ಎಲ್ಲ ಜಾತಿಯವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಲಿಂಗಾಯತರಿರಲಿ, ಒಕ್ಕಲಿಗರಿರಲಿ, ಹಿಂದುಳಿದವರು ಇರಲಿ, ಬ್ರಾಹ್ಮಣರಿರಲಿ, ಮರಾಠಿಗಳಿಗಿರಲಿ, ಈಡಿಗರಿರಲಿ, ಬಿಲ್ಲವ ಇರಲಿ, ಕುಂಬಾರರು, ಏನು ಈ ಸಮಾಜ ಇದೆ ಕರೆಕ್ಟಾಗಿ ನೀವು ಹೇಳ್ಕೊಬಿಡಿ. ನೇರವಾಗಿ ನೀವು ಯಾವ ಧರ್ಮಕ್ಕೆ ಸೇರಿದ್ದೀರಿ, ಯಾವ ಜಾತಿ ಉಪಜಾತಿ ನೇರವಾಗಿ ಹೇಳಿ ನಿಮ್ಮ ನಂಬರ್ನ ಸರಿ ಮಾಡ್ಕೊಳ್ಳಿ.
ಪರಿಶಿಷ್ಟ ಪಂಗಡ ಪಟ್ಟಿಗೆ ಕುರುಬ ಸಮುದಾಯ ಸೇರ್ಪಡೆ ಮಾಡ್ತಾರ? ಒಂದೆಡೆ ಜಾತಿ ಗಣತಿ ವಿಚಾರವಾಗಿ ಜಟಾಪಟಿ ನಡೀತಿರುವಾಗಲೇ ಕುರುಬ ಸಮುದಾಯವನ್ನ ಪರಿಶಿಷ್ಟ ಪಟ್ಟಿಗೆ ಸೇರಿಸಬೇಕು ಅನ್ನೋ ಕೂಗು ಕೇಳಿ ಬಂದಿದೆ. ಇದಕ್ಕೆ ಇಂಬು ನೀಡುವಂತೆ ಪರಿಶಿಷ್ಟ ಪಂಗಡಗಳ ಇಲಾಖೆ ಇಂದು ವಿಶೇಷ ಸಭೆ ಕರೆದಿದೆ. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ನಿರ್ದೇಶಕರು, ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆ ನಿರ್ದೇಶಕರು, S C S P T S P nodal agency ಸೇರಿ ವಿವಿಧ ಇಲಾಖೆಗಳ ಅಧಿಕಾರಿಗಳಿಗೆ ಅಗತ್ಯ ಮಾಹಿತಿ, ದಾಖಲೆ ತರುವಂತೆ ಕೇಳಲಾಗಿದೆ. ಈ ಬಗ್ಗೆ ಮಾತನಾಡಿರೋ ಸಚಿವ ಪ್ರಿಯಾಂಕ್ ಖರ್ಗೆ ವರದಿ ನೀಡೋದಾಗಿ ಹೇಳಿದ್ದಾರೆ. ಸರ್ಕಾರದ ನಡೆಗೆ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ.
ಕೋಲಿ ಸಮಾಜ ಇರ್ಬೋದು ಮತ್ತು ಕುರುಬ ಸಮಾಜದವ್ರು ಇರ್ಬೋದು, ಬೇಡಿಕೆ ಹಲವಾರು ವರ್ಷದಿಂದ ಇದೆ. ಮೋಸ್ಟ್ಲಿ ಹತ್ತೊಂಬತ್ತು ತಾರೀಕು ಅಥವಾ ಇಪ್ಪತ್ತನೇ ತಾರೀಕು ಆದಮೇಲೆ ಸಮಾಜದೆಲ್ಲ ಮುಖಂಡರಿಗೆ ನಾವು ಬೆಂಗಳೂರಿಗೆ ಕಳಿಸಿ ಇಲಾಖೆ ಸೆಕ್ರೆಟರಿ ಅವ್ರ ಜೊತೆ ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ವರದಿಯನ್ನು ಸಲ್ಲಿಸ್ತೇವೆ.
ಯಾವ ಪ್ರವರ್ಗದಲ್ಲಿ ಮೀಸಲಾತಿಯನ್ನು ಪಡೀತಿದ್ದಾರೋ ಆ ಮೀಸಲಾತಿಯನ್ನು ಕೂಡ ಪರಿಶಿಷ್ಟ ಜಾತಿಗೆ ತಂದು ಸೇರಿಸಬೇಕು. ಇಲ್ಲ ಅಂತಂದ್ರೆ ಪರಿಶಿಷ್ಟ ಜಾತಿಗಳಿಗೆ ಸಿಗ್ತಾ ಇರ್ತಕ್ಕಂಥ ಏಳು ಪರ್ಸೆಂಟ್ಗೆ ನೀವು ಅವರನ್ನು ತಂದು ಕೂರಿಸಿದ್ರೆ ಮತ್ತೆ ಪರಿಶಿಷ್ಟ ವರ್ಗಗಳಿಗೆ ಅನ್ಯಾಯ ಆಗತ್ತೆ.
ಇನ್ನು ಎಚ್ ಎಂ ರೇವಣ್ಣ ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸಬೇಕು ಅನ್ನೋ ಕೂಗಿಗೆ ಧ್ವನಿಗೂಡಿಸಿದ್ದಾರೆ. ಕುರುಬರು ಮೂಲ ನಿವಾಸಿಗಳು ಅನ್ನೋ ಮೂಲಕ ಸೇರ್ಪಡೆಯ ಆಗ್ರಹಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಈ ವಾದಕ್ಕೆ ತಿರುಗೇಟು ಕೊಟ್ಟ ವಿಪಕ್ಷ ನಾಯಕ ಅಶೋಕ್, ಕಾನೂನಿನಲ್ಲಿದ್ರೆ ಮಾಡಿ, ನಮ್ಮ ತಕರಾರಿಲ್ಲ ಅಂದಿದ್ದಾರೆ.
ನಿಜವಾಗಿಯೂ ಮೂಲ ನಿವಾಸಿಗಳು ಕುರುಬರು, ಅವ್ರಿಗದು ತಲುಪಬೇಕು. ಹಿಂದೆ ಇತ್ತು ನಾಯಕರು ಮತ್ತು ಕುರುಬರದು ರೆಕಾರ್ಡ್ ಹೋಯ್ತು ಡೆಲ್ಲಿಗೆ. ಅವ್ರು ಸ್ವಲ್ಪ ಬುದ್ಧಿವಂತರಾದರು, ಅವ್ರು ಸ್ವಲ್ಪ ದಡ್ಡರಾದರು.
ಸಂವಿಧಾನದ ಬದ್ಧವಾಗಿ ನಡ್ಕೊಬೇಕು. ಅದೆಲ್ಲ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಆದೇಶಗಳಿದೆ. ಅದಕ್ಕೆ ಎಸ್ ಟಿ ಮಾಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಆದೇಶಗಳಿದೆ, ಪರ್ಸೆಂಟೇಜ್ ಬಗ್ಗೆ ಸುಪ್ರೀಂ ಕೋರ್ಟ್ ಆದೇಶಗಳಿದೆ. ಅದೆಲ್ಲವನ್ನು ನೋಡಿ ಕಾನೂನಾತ್ಮಕವಾಗಿ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ.
ಹೀಗೆ ಒಂದ್ ಕಡೆ ಜಾತಿ ಗಣತಿ, ಮತ್ತೊಂದ್ ಕಡೆ ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸೋ ವಿಚಾರ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ನಡುವಿನ ಕದನಕ್ಕೆ ಸಾಕ್ಷಿಯಾಗಿವೆ. ಹರೀಶ್ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ಬೆಂಗಳೂರು.